ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಂದನ್ ಅಂತ. ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಈ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದು ನಮ್ಮ ಅಪ್ಪಾಜಿಯಿಂದ. ಯಾಕಂದರೆ ನಮ್ಮ ಅಪ್ಪಾಜಿ ಮದುವೆ ದಿವಸ ತುಂಡು ತುಂಡಕ್ಕೆ ಪ್ಯಾಂಟ್ ಕಟ್ ಮಾಡಿಸ್ಕೊತಾ ಇದ್ರು. ಅದಕ್ಕೆ ನಾನು ಚೆನ್ನಾಗಿ ಬೋದ್ಬಿಟ್ಟೆ. ಆ ವಿಡಿಯೋನ ನಂಗೆ ಗೊತ್ತಿಲ್ಲದಂಗೆ ವಿಡಿಯೋ ಮಾಡಿ ವೈರಲ್ಗೆ ಬಿಟ್ಟಕ್ಕೆ ಅದು ತುಂಬ ಇದಾಯಿತು. ಫೇಸ್ಬುಕ್ ಹಾಕಿ ಆವಾಗ ಇವರೆಲ್ಲ ನೋಡಿ ನನ್ನ ಕರೆದ್ರು. ಸರಿ ಅಂತಂದ್ಬಿಟ್ಟು ಸೆಲೆಕ್ಟ್ ಆದೆ. ಈ ಸಿನಿಮಾದಿಂದ ಇನ್ನೊಂದು ಸಿನಿಮಾಗೆ ಸಕ್ಕರೆ ಚಕೋರಿ ಅಂತ ಕರೆದ್ರು. ಅದಕ್ಕೂ ಹೋಗಿದ್ದು ಬಂದೆ. ಮತ್ತೆ ಬೆಂಗಳೂರಿಗೆ ಒಂದು 2-3 ದಿವಸ ಇನ್ನೂ ಒಂದ್ಸಲಿ ಬಂದಿದ್ದೆ. ಅದು ಹೆಸರು, ಸಿನಿಮಾ ಹೆಸರು ಗೊತ್ತಿಲ್ಲ. ಮೊನ್ನೆನೇ ನಿನ್ನೆನೂ ಬಂದಿದ್ದೆ ಬೆಂಗಳೂರಿಗೆ. ಅದರಲ್ಲಿ ಚಿಕ್ಕ ವಯಸ್ಸಲ್ಲಿ ಕ್ಯಾರೆಕ್ಟರ್ ಮಾತ್ರ ನಂದು. ದೊಡ್ಡವರಾದ್ಮೇಲೆ ದುನಿಯಾ ವಿಜಯ್ ಅವ್ರದ್ದು, ಅವ್ರ ಕ್ಯಾರೆಕ್ಟ್ರು. ನೀನು ಪ್ಯಾಂಟ್ನ ತುಂಡ ಮಾಡಿಸ್ಕೊಳ್ಳೋದು, ಫೋನ್ ನೋಡೋದು, ಇನ್ನೆಲ್ಲ ಬಿಟ್ಬಿಟ್ಟು ಇವಾಗ ಕಳೀದೆ ಆದ್ರೆ ಬುದ್ಧೆ ಸರ್ ಸರ್ರಾಗಿ ಹೊಡೆದಾಕ್ಬಿಡ್ತೀನಿ ನಿಂಗೆ. ಸರ್, 5ನೇ ಕ್ಲಾಸ್.
ಅವಾಗ ಮೂರಿದ್ದ.
ಚಾಮರಾಜನಗರ.
ಅವಾಗ ಎರಡನೇ ಕ್ಲಾಸ್.
ಸಿನಿಮಾಗೆ ಬಂದಾಗ ಮೂರನೇ ಕ್ಲಾಸ್.
ಎರಡನೇ ಕ್ಲಾಸ್ ಅವಾಗ.
2ನೇ ಕ್ಲಾಸ್. ಸಿನಿಮಾಗೆ ಬಂದಾಗ 2ನೇ ಕ್ಲಾಸ್ ನಾನು.
ಏ ದೋಸೆ, ಒಂದೊಂದು ದೋಸೆ. ಗೋಬಿ.
ಆಗ ನನ್ನ ಇವರೆಲ್ಲ ಸೇರಿ ದೋಸೆ ಮಾಧವ ಅಂತ ಕರಿತಿದ್ರು, ರೋಸ್ಟ್ ದೋಸೆ.
ದೋಸೆ.
ಇಲ್ಲ ಸರ್.
ಮೇಡಮ್.
ನಾವು ಪ್ರಿಡಾಮಿನೆಂಟ್ಲಿ ನಮಗೆ ಎರಡು ಸೀಮೆ ತೋರಿಸ್ಬೇಕಾಗಿತ್ತು. ಒಂದು ಗದ್ದೆ ಸೀಮೆ, ಇನ್ನೊಂದು ಬಯಲು ಸೀಮೆ. ಬಯಲು ಸೀಮೆಯಲ್ಲಿ ಮಾದೇವ ಅಂತ ಸಣ್ಣ ಸಣ್ಣ ಹುಡುಗ, ಇವಂದು ಕತೆ ಇರೋದು ಅದು. ಮಾದೇವ ಅನ್ನೋ ಸಣ್ಣ ಹುಡುಗ, ಅವನಿಗೆ ಅನ್ನ ಬೇಕು ಅಷ್ಟೇ. ಅವನಿಗೆ ಆಸೆ ಅನ್ನ ತಿನ್ಬೇಕು ಅಂತ. ಮನೇಲಿ ಏನ್ ಬಡವರಲ್ಲ ಅವರು, ಆ ಕಡೆ ಅನ್ನ ಬೆಳೆಯಲ್ಲ. ಬಡತನ ಯಾವ ರೀತಿ ಅಂತಂದ್ರೆ ಅನ್ನ ತಿಂದೇ ಇರೋ ತರ ಬಡತನ. ಮಾದೇವರ ಅಪ್ಪ ಅಮ್ಮ ಹೋಗ್ಬಿಟ್ಟು ಜೀತ ಮಾಡ್ತಾರೆ, ಅಲ್ಲೆಲ್ಲೋ ಇದು ಗದ್ದೆಯಲ್ಲಿ ಕೆಲಸ ಮಾಡ್ತಾರೆ, ಹೋಗ್ಬಿಟ್ಟು ಬರ್ತಾರೆ. ಅವನು ಹೋಗಿ ಕೆಲಸ ಮಾಡೋ ಕಡೆ ಬಹುಶಃ ಅನ್ನ ಬೆಳಿಬೋದೇನೋ, ಬಟ್ ಅವ್ನು ಅನ್ನ ತಿನ್ನಕ್ ಆಗಲ್ಲ. ಆ ಥರ ಅದು ಚಾಮರಾಜನಗರ ಡ್ರೈ ಲ್ಯಾಂಡ್ಸ್ ಅಲ್ಲ. ಈ ಕಡೆ ಕಾವೇರಿಂದ ಈ ಕಡೆ ನಾವು ಬ್ರಿಡ್ಜ್ ಈ ಕಡೆ ದಾಟ್ಕೊಂಡು ಬಂತು ಅಂತಂದ್ರೆ ಕಾವೇರಿ ಹಿಂಗ್ ಹರ್ಕೊಂಡು ಹೊಟ್ಟೋಗ್ಬಿಡುತ್ತೆ. ಆ ಕಡೆ ಮುಖ ಮಾಡೋದಿಲ್ಲ. ಮಂಡ್ಯ ಕಡೆ ಹಿಂಗ್ ಹೊಟ್ಟೋಗುತ್ತೆ. ನಗರದವರು ಪಾಪ ಅಲ್ಲಿ ನೀರಿಲ್ಲ. ಸೊ this 80s ಅಲ್ಲ, ಬಿಫೋರ್ ನೀರಾವರಿ ಎಲ್ಲ ಆಗಕ್ ಮುಂಚೆದು. ಸೊ ಆಬ್ವಿಯಸ್ಲಿ ಅಲ್ಲಿ ರೈಸ್ ವಾಸ್ ವೆರಿ ಇದು. ಆಮೇಲೆ ಎಲ್ಲೆಲ್ಲಿ ಡ್ರೈ ಲ್ಯಾಂಡ್ಸ್ ಇತ್ತು, ಎಲ್ಲೆಲ್ಲಿ ನೀರು ಹರಿತಾ ಇರ್ಲಿಲ್ಲ, ಇರಿಗೇಷನ್ ಇರ್ಲಿಲ್ಲ, ಅಲ್ಲೆಲ್ಲ ಇದ್ದಿದ್ದು ಕತೆ ಅದೇನೆ. ಸೊ ಮಾದೇವನ್ಗೆ ಇದು ಬೇಕು, ಅವನ್ಗೆ ಊಟ ತಿನ್ಬೇಕು, ಅನ್ನ ಬೇಕು, ಅನ್ನ ಸಿಗ್ತಿರಲ್ಲ. ಸೊ ಅದನ್ನ ಫಾಲೋ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಆ ಸುತ್ತಮುತ್ತ ವಿಲೇಜ್ ಬಿಲ್ಡ್ ಆಗತ್ತೆ, ವರ್ಲ್ಡ್ ಸೆಟಪ್ ಆಗತ್ತೆ. ಆಮೇಲೆ ನಾವು ಇದರಲ್ಲಿ ಕಣ್ಣೂರ್ ಅಂತ ಒಂದು ಊರಿದೆ, ಹನೂರ್ ತಾಲೂಕಲ್ಲಿ ಮಂಗಳ ಅಂತ ಒಂದಿದೆ. ಮಂಗಳದಿಂದ ಇನ್ನೊಂದು ಸ್ವಲ್ಪ ಒಳಗೆ ಹೋಗ್ಬೇಕು. ಅಲ್ಲಿ ನಮ್ಗೆ ಏನು ಹೆಂಗ್ ಸಿಕ್ತು ಅಂತಂದ್ರೆ ಒಂದೊಂದು ಸ್ವಲ್ಪ ಪ್ಯಾಚ್ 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 ತರ ಸಿಕ್ತು. ಸೊ ನಾವು ಪ್ಯಾಚಸ್ ಪ್ಯಾಚಸ್ ಅಲ್ಲಿ, ಯಾಕೆಂತಂದ್ರೆ ಕ್ಯಾಮ್ರಾ ಹಿಂಗ್ ಮಾಡಿದ್ರೆ ಡಿಶ್ ಅದು ಇದು CG ಮಾಡಕ್ ನನ್ನ ಹತ್ರ ದುಡ್ಡಿಲ್ಲ. ಹಿಂಗ್ ತಿರ್ಗ್ಸಿದ್ರೆ ಕಂಬ ಆ ಇದ್ರದ್ದು ಯಾವ್ದು ಇನ್ನೇನು ಅದೇನ್ ಮಾಡಕ್ಕಾಗಲ್ಲ. So we have to be very careful. ಆಮೇಲೆ ಹೆಂಗೆ ಅಂತಂದ್ರೆ they are all ಅಂದ್ರೆ ಸಮ್ ಗ್ರೇಟ್ ಆಕ್ಟರ್ಸ್. ಈಗ ಪದ್ಮಶ್ರೀ ಮತ್ತೆ ಭುವನ ನಾವು ಒಟ್ಟಿಗೆ ಸ್ಕೂಲಲ್ಲಿಂದ ಓದಿರೋದು, ನಾಟಕ ಒಟ್ಟಿಗೆ ಮಾಡ್ಕೊಂಡು ಬಂದಿರೋದು, ವೆರಿ ಗುಡ್ ಆಕ್ಟರ್ಸ್ ಅವರೆಲ್ಲ. But the rest of the world ಇರುತ್ತಲ್ಲ, ಅದು ಎಲ್ಲ ನಮ್ಗೆಲ್ಲ ಎಲ್ಲರಿಗೂ ಆಕ್ಟರ್ಸ್ನ ಕರ್ಕೊಂಡು ಬಂದು ಅಲ್ಲಿ ಇರ್ಸ್ಕೊಳಕ್ಕೂ ಆಗಲ್ಲ. ಮೈಸೂರಲ್ಲಿ ಬಹಳ ಜನ ಫ್ರೆಂಡ್ಸ್ ಇದ್ದಾರೆ, ನಗರದಲ್ಲೂ ಇದ್ದಾರೆ. ಬಟ್ ನಾವು ಎಲ್ಲಿ ಶೂಟ್ ಮಾಡ್ತೀವಿ ಅಲ್ಲಿ ಕರ್ಕೊಂಡ್ ಬಂದ್ಬಿಟ್ಟು ಇರ್ಸ್ಕೊಳ್ಳೋದು ಅದೆಲ್ಲ. ಸೊ we had to ಅಲ್ಲಿಂದನೇ ಬ್ರೀಡ್ ಮಾಡಬೇಕು ಆಕ್ಟರ್ಸ್ನ, ಎಷ್ಟೊಂದು ಜನರನ್ನ. ಸೊ ಹಂಗೆ ಒಂದ್ ಸ್ವಲ್ಪ ಇದು ಮಾಡಿದ್ವಿ, ಅಲ್ಲೇ ಒಂದ್ ಸ್ವಲ್ಪ ಆಡಿಷನ್ ಮಾಡಿದ್ವಿ. ಅದರಿಂದ beautiful talents you will see in the film. They are all going to be somebody really big. ತುಂಬಾ ಹೆಸರು ಮಾಡ್ತಾರೆ. Very so honest, so true, ನೆಲಕ್ಕೆ ಅಷ್ಟು ಟ್ರೂ ಇದ್ದ ಇವರೆಲ್ಲ ಸಿಕ್ಕಿದ್ರು. ಸೊ ಒಂದ್ ಪೋರ್ಷನ್ ಈ ಕಡೆ ಶೂಟ್ ಮಾಡಿದ್ವಿ, ಇನ್ನೊಂದು ಪೋರ್ಷನ್ ಒಂದು ಭತ್ತ ಇಲ್ಲದೆ ಇರೋ ಪ್ರದೇಶ, ಬಯಲು ಸೀಮೆ, ಇನ್ನೊಂದು ಗದ್ದೆ ಸೀಮೆ ಆ ಕಡೆ ನದಿಯಿಂದ ಆ ಕಡೆಗೆ ಅವ್ನು ತಪ್ಪಿಸ್ಕೊಂಡು ಹೋಗೋ ಇದಕ್ಕೆ. ಸೊ ಅಲ್ಲಿ ಒಂದು ಸ್ವಲ್ಪ totally we have shot for about 25 ದಿನನ, 24 ಅಲ್ಲ ಟೋಟಲ್, ಎಸ್, 24 ದಿನ ಅಷ್ಟು ಶೂಟ್ ಮಾಡಿದ್ದೀವಿ. ಆ್ಯಂಡ್ ನಾನು I like to ನಾನು ಮಧು ಸುಗತ ಅವನು DOP, ಅವನು ನನ್ನ ಜೊತೆ ಬಹಳಷ್ಟು ವರ್ಷದಿಂದ ವರ್ಕ್ ಮಾಡ್ಕೊಂಡು ಬಂದಿದ್ದಾನೆ. ಆ್ಯಂಡ್ I like to, ನನಗೆ ಹೆಂಗೆ ಅಂತಂದರೆ I prefer shooting.
ಕಥೆಯನ್ನು ಓದಿ ಕತೆ ಇಷ್ಟ ಆದಮೇಲೆ ನಾನು ಮಾಡಬೇಕಂತ ನನಗನ್ಸಿದ ಮೇಲೆ ನಾನು ಪ್ರೊಡ್ಯೂಸರ್ ಅಂತ ಬಸವರಾಜ್ ಸರ್ಗೆ ಈ ಥರದೊಂದು ಕತೆ ಇದೆ, ಅನ್ನದ ಸಮಸ್ಯೆ ಬಗ್ಗೆ ಇರೋದ್ರಿಂದ ನಾವೆಲ್ಲ ಆ ಸಮಸ್ಯೆಗಳನ್ನು ಎದುರಿಸಿರುವಂಥವ್ರು. 80ರ ದಶಕದಲ್ಲಿ ನಾನು 84ನೇ ಇಸ್ವಿಲಿ ಹುಟ್ಟಿದಂಥವನು. ನಮ್ಮ ಮನೆಗಳಲ್ಲೂ ಕೂಡ ಈ ಥರದ ಸಮಸ್ಯೆ ಇದ್ದಿದ್ದನ್ನು ನಾನು ಕಂಡು ಉಂಡಂಥವನು. ಆ ನೋವು ನಾವು ಎಷ್ಟೆಷ್ಟು ಈಗ ತುಂಬ ಬೇರೆ ಬೇರೆ ಕಡೆ ಮದುವೆಗಳು ಅಥವಾ ಬೇರೆ ಕಡೆ ಹೋದಾಗ ಇಲ್ಲಿ ಫುಡ್ ವೇಸ್ಟ್ ಏನೇನು ಆಗ್ತಾ ಇತ್ತು ಅದನ್ನೆಲ್ಲ ಒಂದು ಗಮನದಲ್ಲಿ ನಾನು ಗಮನಿಸಿದಾಗ ಒಂದ್ಸರಿ ಯಾಕೆ ಈ ಥರದೊಂದು ಹಾಗಂತ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಸಿನಿಮಾ ಮಾಡಬಾರ್ದು ಅಂದರೆ, ಅವೇರ್ನೆಸ್ ಅಂದರೆ ನಾವು ಅವ್ರಿಗೆ ಪೂರ್ತಿ ಹಿಂಗೆ ನೀವು ಅನ್ನ ವೇಸ್ಟ್ ಮಾಡಬೇಡಿ ಅಂತ ನೇರವಾಗಿ ಹೇಳೋದು ಹೇಗೆ, ಹೇಳಬಾರ್ದು ಅನ್ನೋ ದೃಷ್ಟಿಯಿಂದ ಅವರಿಗೆ ಒಂದು ಎಂಟರ್ಟೈನ್ ಮುಖಾಂತರ ಅವ್ರ ಮನ ಪರಿವರ್ತನೆ ಆಗುವ ಮುಖೇನ ಒಂದು ಸಿನಿಮಾವನ್ನು ಯಾಕೆ ಮಾಡಬಾರ್ದು ಅಂತ ಡಿಸೈಡ್ ಮಾಡಿ ಈ ಒಂದು ಕಥೆಯನ್ನು ನಾವು ಓದಿದಾಗ ಈ ದೇಸಿಯ ಈ ಮಣ್ಣಿನ ಸೊಗಡು ಇದ್ದಂಥ ಒಂದು ಕತೆ ಅನ್ನ. ಆ ಅನ್ನ ಕತೆ ನಮ್ಮ ಸಾಂಸ್ಕೃತಿಕತೆಯನ್ನು, ಇಲ್ಲಿಯ ಸಂಸ್ಕೃತಿಯನ್ನು ಮತ್ತು ಇಲ್ಲಿನ ಬದುಕನ್ನು, ಇಲ್ಲಿಯ ನೋವನ್ನು, ಇಲ್ಲಿಯ ನಲಿವನ್ನು, ಇಲ್ಲಿಯ ಹಾಸ್ಯ ಪ್ರಜ್ಞೆಯನ್ನು ಎಲ್ಲ ಮಿಳಿತವಾಗಿದ್ದಂತಹ ಒಂದು ಪಕ್ಕ ಚಾಮರಾಜನಗರ ಭಾಷೆಯ ಸೊಗಡನ್ನು ಹೊಂದಿರುವಂತಹ ಒಂದು ಚಿತ್ರ ಈ ಅನ್ನ. ಅನ್ನ ಕಥೆನೇ ಅದ್ಭುತವಾಗಿದ್ದರಿಂದ ಈ ಒಂದು ಚಿತ್ರ ಮಾಡಲಿಕ್ಕೆ ನಾವು ಹೊಸ ತಂಡ ಸೇರಿ ಏನೋ ಧೈರ್ಯ ಮಾಡಿ ಒಂದು ಸಿನಿಮಾ ಮಾಡಿದ್ದೀವಿ. ಮಾಡಿ ನಿಮ್ಮ ಮಡಿಲಿಗೆ ನಾವು ಇಡ್ತಾ ಇದ್ದೀವಿ. ಈ ಒಂದು ಸಿನಿಮಾವನ್ನು ಈಗ ನಿರ್ದೇಶಕರಾದಂತಹ ಅನೂಪ್ ಚನ್ನಪ್ಪ ಸರ್ಗೆ, ನಾನು ಕತೆ ಬರೆದಂಥ ಅನೂಪ್ ಚನ್ನಪ್ಪ ಸರ್ಗೆ ನಾನು ಮೈಕನ್ನು ಕೊಡ್ತೇನೆ. ನಾನು ಈ ಸಿನಿಮಾಕ್ಕೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ದೇನೆ ಮತ್ತು ಸಂಗೀತ ನಿರ್ದೇಶನವನ್ನು ಮಾಡಿದ್ದೇನೆ. ಮುಂಚೆ ನಾನು ಮರಳಿ ಬಾರದವರಿಗೆ ನಿನ್ನ ಪಯಣ ಎನ್ನುವಂಥ ಒಂದು ಗೀತೆಯನ್ನು ನಾನು ಕಂಪೋಸ್ ಮಾಡಿಕೊಟ್ಟಿದ್ದೆ. ನಾಡಿನಾದ್ಯಂತ ಅದು ಸಾಕಷ್ಟು ಪರಿಣಾಮ ಬೀರಿದೆ. ಇದು ನನ್ನ ಮೊದಲ ಸಿನಿಮಾ. ಈ ಸಿನಿಮಾಕ್ಕೆ ಸಂಪೂರ್ಣವಾಗಿ ಸಂಗೀತ ನಿರ್ದೇಶನವನ್ನು ನಾನು ಮಾಡಿದ್ದೇನೆ.
ಎಷ್ಟು ಹಾಡು ಮಾಡಿದ್ರ?
5 ಹಾಡುಗಳಿದೆ ಈ ಸಿನಿಮಾದಲ್ಲಿ. ಒಂದು ಅಮ್ಮ ಹೇಗೆ ಮರೆಯಲಿ ನಿನ್ನ ಎನ್ನುವಂಥ ಒಂದು ಗೀತೆ, ಇದನ್ನ ಚಂಪಾ ಶಿವಣ್ಣ ಅಂತ ಕವಿತ್ರಿ ಬರೆದಿರುವಂಥದ್ದು. ಋತ್ವಿಕ್ ಸಿರಾಜ್ ಅಂತ ಈ ಒಂದು ಗೀತೆಯನ್ನು ಹಾಡಿದ್ದಾರೆ. ಜೊತೆಗೆ ಅನ್ನದ ಹಂಗವ ಈ ಬದುಕು ಉಪ್ಪಿನ ಋಣವ ಅಂತ ಒಂದು ಗೀತೆ ಇದೆ. ಇದನ್ನ ರಘು ದೀಕ್ಷಿತ್ ಅವರು ಹಾಡಿದ್ದಾರೆ. ಡಾಕ್ಟರ್ ಎನ್ ಕೆ ಲೋಲಾಕ್ಷಿ ಅವರು, ಅದೇ ಮರಳಿ ಬಾರದವರಿಗೆ ನಿನ್ನ ಪಯಣ ಗೀತೆಯನ್ನು ಬರೆದಂತಹ ಡಾಕ್ಟರ್ ಎನ್ ಕೆ ಲೋಲಾಕ್ಷಿ ಅವರು ಈ ಒಂದು ಗೀತೆಯನ್ನು ಬರೆದಿದ್ದಾರೆ. ಜೊತೆಗೆ ಇದು ಒಂದು ಜಾನಪದ ಗೀತೆಯನ್ನು ನೀವು ನೋಡಿದ್ರಿ, ಅದು ಅಣ್ಣ ಮಾದಯ್ಯ ಗಿಡುಗಣ್ಣ ಮಾದಯ್ಯ ಅಂತ ಇಲ್ಲಿ ನಮ್ಮ ದೇಸಿಯ ಫೋಕ್, ಅದು ಮೂಲ ಜಾನಪದ ಧಾಟಿಯ ಗೀತೆ. ಆ ಒಂದು ಗೀತೆಯನ್ನು ಈ ಸಿನಿಮಾದಲ್ಲಿ ನಾವು ಬಳಸ್ಕೊಂಡಿದ್ದೇವೆ.
ಯಾರು ರಚನೆ ಮಾಡಿದ್ದು ಅದು?
ಯಾವುದು ಸರ್?
ಮಾದಪ್ಪನ ಮೇಲೆ ಬರೆದಿರುವಂತಹ ಜನಪದದ ಬಳಸಿದ ನೋಡಿದ್ರು.
ಅದು ಜನಪದ ಸರ್. ಹೌದು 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 ಸರ್. ಮ್ಯೂಸಿಕ್ ಮಾತ್ರ ಅದು ಬೇರೆ ಮಾಡಿದ್ದೀವಿ ಅಷ್ಟೇ. ರಾಗ ಮತ್ತು ಜನಪದ ಗೀತೆ ಅದು ಮೂಲ ಜನಪದ ಧಾಟಿಯಲ್ಲಿರುವಂಥ ಗೀತೆ. ಬಿಟ್ಟರೆ ತಟ್ಟೆಗನ್ನ ಬಿಡಿಸಿದವನೇ ಅಂತಾನೆ ಒಂದು ಗೀತೆಯನ್ನು ನೋಡಿದ್ರೆ ರೈತರಿಗೆ ನಾವೊಂದು ಶರಣನ ತಿಳಿಸುವಂಥ ಒಂದು ಗೀತೆ. ಇಷ್ಟೆಲ್ಲ ಮಾಡಿದ್ಮೇಲೆ ನಮಗೆ ಮೂಲ ಅನ್ನ ಹೇಗೆ ಬರುತ್ತೆ, ನಮಗೆ ಅವ್ರ ಪರಿಶ್ರಮ ಎಷ್ಟಿದೆ, ಅವ್ರಿಗೊಂದು ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ, ಶರಣು ಅಂತ ಅವ್ರಿಗೆ ಹೇಳೋಣ ಅನ್ನೋ ಕಾರಣಕ್ಕೆ ಅದೊಂದು ಗೀತೆನ ನಾವು ಮಾಡಿದ್ದೀವಿ. ಅದನ್ನು ಡೈರೆಕ್ಟರ್ ಅಂತ ಇಸ್ಲಾವುದ್ದೀನ್ ಸರ್ ಅವರು ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ಜೊತೆಗೆ ಇನ್ನೊಂದು ಆಸೆ ಎಂಬ ಕುದುರೆಯೇರಿ ಅಂತ ಇನ್ನೊಂದು ಗೀತೆ ಇದೆ. ಆ ಒಂದು ಗೀತೆಯನ್ನು ನಾನೇ ಹಾಡಿದ್ದೇನೆ, ಜೊತೆಗೆ ಇಸ್ಲಾವುದ್ದೀನ್ ಸರ್ ಅವರು ಬರೆದಿದ್ದಾರೆ ಆ ಒಂದು ಗೀತೆಯನ್ನು. ಇಷ್ಟು ಒಟ್ಟು 5 ಗೀತೆಗಳು ಈ ಚಿತ್ರದಲ್ಲಿದೆ.
For business to find the right person, ಈ ಥರ ಕತೆಗಳಿಗೆ ಸಪೋರ್ಟ್ ಮಾಡೋದು, ಅದು ರೂಟೆಡ್ ಕತೆಗಳು. So it's very important that ಈ ಥರ ಜನ ಬರಬೇಕು ಇನ್ನು ಮುಂದೆ. ತುಂಬ ಒಳ್ಳೆ ಕತೆಗಳಿದೆ. 8-9 ಜ್ಞಾನಪೀಠ ಅವಾರ್ಡ್ಗಳು, ನಮಗೇನು ಕೊರತೆ ಏನಿಲ್ಲ ಕತೆಗಳಿಗೆ, ಬೇಕಾದಷ್ಟಿದೆ. ಜನ ಮುಂದೆ ಬರಬೇಕು. Thank you Basavaraju sir, ದಯವಿಟ್ಟು ನೀವು ಮಾತಾಡಿ.
ನಮಸ್ಕಾರ. ನಾಗೇಶು ನಾನು ಸ್ನೇಹಿತರು. ಅವರು ಒಂದು ಕತೆ ಇದೆ ಅಣ್ಣ, ಒಂದು ಅನ್ನ ಅಂತ ಬುಕ್ ಇದೆ, ಅದನ್ನು ನೋಡಿ ಒಂದು ಸಿನಿಮಾ ಮಾಡೋಣ ಅಂದರು. ನಾನು ಅದಕ್ಕೆ ಬುಕ್ ತರ್ಸ್ಕೊಂಡು ಓದಿದೆ. ಅದು ಹೋದರೆ ನಮ್ಮ ಜೀವನದಲ್ಲಿ ಏನೇನು ಹಿಡ್ದಿತ್ತು ಅದೇ ಇದೆ. ಆಮೇಲೆ ಹ್ಞೂ ಅಲ್ಲ, ನಮ್ಮ ಜೀವನದಲ್ಲಿ ಇದೆಯಲ್ಲ ಹಳೇದು 80s, 85, 90ಲೆಲ್ಲ ನಾವು ಇದೇ ರೀತಿ ಕಷ್ಟಪಟ್ಟಿರೋದು. ಹಾಗಾಗಿ ಮಾಡೋಣ ಬಿಡಿ. ಬಜೆಟ್ ಕೇಳ್ದೋ, ಬಜೆಟು ನಮ್ಮದೆಲ್ಲ ಲಿಮಿಟ್ ಇತ್ತು. ಹಾಗಾಗಿ ಹೆಂಗೋ 2001ರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಈಗ ಕಂಪ್ಲೀಟ್ ಆಗಿದೆ. ಅದರ ಪರಿಶ್ರಮ ಆರ್ಥಿಕವಾಗಿ
21ನಲ್ಲಿ, 21 ಮೇಲೆ.
21ರಲ್ಲಿ ಸ್ಟಾರ್ಟ್ ಆಗಿದ್ದು. ಆರ್ಥಿಕ ಪರಿಸ್ಥಿತಿ ಸಿಕ್ಕಿದಾಗ ಮಾಡಿ ಮಾಡಿ ಸಣ್ಣ ಸಣ್ಣ ಹೆಂಗೋ ಮಾಡಿ ಅಡ್ಜಸ್ಟ್ ಮಾಡಿ ಈ ಲೆವೆಲ್ಗೆ ತಂದು ನಿಲ್ಸಿದ್ದೀವಿ. ತಾವೆಲ್ಲ ಸಹಕರಿಸಿ ಈ ಸಿನಿಮಾನ ಯಶಸ್ಸು ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.